ಏನ್ ಮಾರಾಯ, ಮನ್ಯಾಗ ನೋಡ್ರು ಕೆಟ್ಟ ಬ್ಯಾಸರ ಬರ್ತೈತಪ್ಪ ಇವತ್ತು. ಅವನು ಅಡ್ಯಾಡ್ಕೋತ ಬರ್ಬೇಕಂತಂದ್ರ
ಹೌದೌದು, ಮನ್ಯಾಗ ಕೂತ್ ಟಿವಿ ನೋಡ್ಬೇಕಂದ್ರ ಸೀರಿಯಲ್ ಹಚ್ಚಿನಿ, ಅದು ಹಚ್ಚಿನಿ, ಇದು ಹಚ್ಚಿನಿ ಮಾಡತ್ತಾರು.
ನಮ್ಮ ಕಡೆ ಕರೆಂಟ್ನೇ ಇಲ್ಲ, ಲೈಟ ತೆಗ್ದಾರ ಇವತ್ತೇನೋ ರಿಪೇರ್ ಮಾಡತ್ತಾರತ್ತ.
ಕರೆಂಟ ಇಲ್ಲ. ಹೌದು
ಜನ್ರ ಹಚ್ಬೇಕು,
ಜನ್ರೇಟರ್ ಹಚ್ಚಿ ಟಿವಿ ನೋಡವಪ್ಪ ಇವ. ಏನೆಲ್ಲ ಇವ ಜನ್ರೇಟರ್ ಹಚ್ಚು, ಏನ್ ಚೀಸ್ ಮಾಡವ?
ಚೀಸ್ ಮಾಡುದು ಒಂದ
ಜನ್ರೇಟರ್ ಹಚ್ಚಿ ಟಿವಿ ನೋಡವೇನ? ಇರ್ಲಿ, ಏನಾರ ಟೈಮ್ ಪಾಸ್ ಮಾಡೋನು. ಏ ಅಲ್ಲಿ ಕುತ್ತಾನ ಗೊತ್ತೈತಿ ಕಾಕ?
ನೀವು ಮತ್ತೆ ಹಾಂ
ಹಾಂ, ಮುತ್ತ ಕೂತಾನಲ್ಲ, ಅವ್ನ್ ಒಟ್ಟ ಸೀಟ್ ಬರಂಗಿಲ್ಲ ನೋಡಪ್ಪ.
ಸಿಟ್ಟು ಬರಂಗಿಲ್ಲ, ಬಡದ್ರು ಸಿಟ್ಟು ಬರಂಗಿಲ್ಲ
ಇದಂಗೇನೋ ಮರ.
ಏ ನೀ ಬೇಕಾದ ನಂಗೆ ನಿನ್ನ ಸರ್ತ್ ಬೇಕಾರ ಅವ್ನು ನೀ ಸೀಟ್ ಬರ್ಸ, ನೀ ಬೇಡಿದಟ್ಟು ರೊಕ್ಕ ಕೊಟ್ಟು ಹೋಗ್ಕನ್ನ.
ಹಾಂ ತಗೋ, ಐದೈದು ನೂರು ರೂಪಾಯಿ ಸರ್ತ,
ನೋಡ.
ನಡಿ
ಏ ಹಚ್ಚಲ
ಐದೈದು ನೂರು ರೂಪಾಯಿ.
ನೋಡಕ್ಕೆ ಬಾ.
ಹಚ್ಚು ಹಚ್ಚು,
ಹ್ಞೂ ನಡಿ ಬಾ.
ಒಟ್ಟ ಅವ್ನ ಅವಂಗ ಒಟ್ಟ ನಗತಾನ
ಬಡದ್ರು ಏನೋ ಅನ್ನಂಗಿಲ್ಲ,
ಹ್ಞೂ ನಡಿ
ಬಡೀ ಕುನಿ ಅವನ ಮುಂದೆ. ಸಿಟ್ಟು ಅನ್ನೋದು ಅವನ ಜಾತಕದಾಗ ಬರ್ದಿಲ್ಪ
ಬರ್ದಂಗಿಲ್ಲ.
ನಡಿ.
ಅಂತ.
ಕುತ್ತಾನ ಬಾ ಅಲ್ಲಿ ಮುತ್ಯ. ಹೌದಾ? ಬಾ ನೋಡಿ ನೋಡಿ ಬಿಡು ಬಾ.
ಎಷ್ಟು ಬಿಸಿಲು ಐತೋ ಯಪ್ಪ ಇದು, ಸಾಕಾತ ಬಿಸಿಲಿಗೆ ಬೆವರ ಅನ್ನೋದು ಚಡ್ಡ್ಯಾಂಗಿಂದ ಹೊಂಟೈತಿ ನೋಡಿ, ಆ ನಮೂನಿ ಬಿಸಿಲು ಐತಿ. ನೀರು ಖಾಲಿ ಆತು, ಎಷ್ಟು ಸಲ ಕುಡಿ ಓ ಮರ ಇದು. ಅಯ್ಯೋ ಎಲ್ಲ ಖಾಲಿ ಆದ ಬರೋ ಒಂದು ಹನಿ ಸುದ ಇಲ್ಲ ಓ ಮರ, ಇಲ್ಲಿ ಎಲ್ಲಿ ಏನು ಓ ಮರ, ಈ ನಮೂನಿ ಕೆಟ್ಟ ಬಿಸಿಲು ಈ ಸಲ ಸಾಕು ಸಾಕಾಯ್ತು ನೋಡಪ್ಪ.
ಅವ್ರ ಮುತ್ಯ ನೀವು ಅವ್ರ ಮುತ್ಯ.
ಇವ ಮುತ್ಯ
ಹಾಂ, ಲಗುಡ್ ಬಾನಿ
ಏನ ನೀರು ಕುಡಿದು ಬರ್ತಾನು.
ಹ್ಞೂ ಜಲ್ದಿ ಬಾ.
ಪಟ್ನ ಚೀಸ್ ನೋಡಕ್ಕೆ ಚಾಚಾ ಅಂತ.
ಆಯ್ತಾಯ್ತು.
ಹ್ಞೂ, ಇವ ನೋಡು ಮುತ್ಯ, ಒಟ್ಟ ಮುತ್ಯಾಗ ಸಿಟ್ಟ ಬರಂಗಿಲ್ಲ.
ಇವ ಮುತ್ಯ. ಹೌದಾ
ನೀ ಬೇಕಾದ್ ಮಾಡವನ,
ಸಿಟ್ಟು ಅನ್ನೋದು ನಮ್ಮ ಲೈಫ್ ಒಳಗಿಲ್ಲ,
ಹೌದಾ?
ಒಟ್ಟ ಸಿಟ್ಟು ಬರಂಗಿಲ್ಲ.
ಸಿಟ್ಟು
ಮನ್ಯಾಗೋ
ಸಿಟ್ಟು ಬತ್ತು ನೀ ಕೇಳ್ದಟ್ಟು ರೊಕ್ಕ ಕೊಡ್ತಾನ ಅವನು.
ಮನ್ಯಾಗ ಇಲ್ಲ,
ಮತ್ತು ಅದಕ್ಕೆ ನೀ ಹೇಳಿದ ಅನ್ನತ್ಲೆ ಚಾಲೆಂಜ್ ಕಟ್ಟಿದ್ವಲ್ಲ.
ಹಾಂ, ನೋಡ್ಬೇಕಾರೆ ಸಿಟ್ಟು ಬರ್ಸ್ ನೀ ಬೇಕಾದ್ರೆ ನೋಡಿ. ನಿಮ್ಗೆ ಸಿಟ್ಟು ಬರಂಗಿಲ್ಲ ಅಲ್ರಿ?
ಇಲ್ಲ ಬರೋಲ್ಲ.
ಒಟ್ಟ ಸಿಟ್ಟು ಬರಂಗಿಲ್ಲ ನೋಡೋರಿಗೆ.
ಒಂದು ಪೆಟ್ಟು ತಗೋ ನೋಡ್ನು, ತಗೋ ಒಂದು ಪೆಟ್ಟು.
ನೋಡ್ತೇನೆ.
ಇದೇನು ಮಾರಾಯ ಅವನವನ.
ಭಾಳ ಚೀಸ್ ಅದ ಮುತ್ಯ ಒಟ್ಟನಾಗ.
ಅಯ್ಯೋ ಹೆಂಗ ಬೇರೆ ಮಾರಿ ಅವನೇ ಒಂದು ಪಟ ಬಡದ್ರ ಓಡ್ಯಾಡ್ಸಿ ಬಿಡ್ತಿದ್ಲಕೋ.
ಏ ಅವ್ನ್ ಒಟ್ಟ ಸಿಟ್ಟ ಬರಂಗಿಲ್ಲ, ಸಿಟ್ಟ ಅನ್ನೋದು ಒಟ್ಟ ಬರಂಗಿಲ್ಲ ಅವಂಗ.
ಹೌದು, ದಿವಸ ಪಾರಕ್ ಬರೋದತ್ತ ಮತ್ತು ನಾವು.
ಕೆಟ್ಟ ನಗತಾನ ಮರ. ನೋಡ ನೋಡ್ಯಾರ ನೋಡ್ಲ ನೋಡ್ಯಾರ ನೋಡ್, ಒಟ್ಟ ಸಿಟ್ಟ ಬರಂಗಿಲ್ಲ ಅವಂಗ.
ಅಯ್ಯೋ ಚಲೋ ಮತ್ತೆ ಅದ.
ಅಂತ ಚೀಸ್ ಕಲ ಐತಿ. ಹಾ, ಮೊನ್ನೆ ಇದು ಇದು ಪಾಡಿದ ಮೊನ್ನೆ ಕುರ್ಸರ್ ಗಾಡಿ ಇರ್ತೈತ್ಲ, ಮೈ ಮ್ಯಾಗ ಹಾಸಿರುನು ಅಲ ಅಳಂಗಿಲ್ಪ ಅವ್ನ್, ಸಿಟ್ಟ ಬರಂಗಿಲ್ಲ.
ಹೌದು.
ಒಟ್ಟ ನಗತಾನ ಮತ್ತೆ. ಬಾಡಿ ಚೀಸ್ ಅದ ಅವಂಗ. ಪ್ರಶಸ್ತಿ ಕೊಡ್ಬೇಕಾಗೈತಿ, ನಗುವಿನ ಪ್ರಶಸ್ತಿ ಕೊಡ್ಬೇಕಾಗೈತಿ.
ಹ್ಞೂ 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 ಕೊಡೋಣ.
ಏ ಒಂದ್ ದಿವಸ ವಾಪಸ್ ಬಿಡ ಅವ್ರಿಗೂ. ಖರೇ ಒಟ್ಟ ಸಿಟ್ಟ ಬರಂಗಿಲ್ಲ ನೋಡು. ಹೆಂಗೇನಂತ ಕಲ
ಸಿಟ್ಟು ಅನ್ನೋದು ನಮ್ಮ ಲೈಫ್ ಒಳಗಿಲ್ಲ.
ಏನು ಅಳಾಕತ್ತಾನು ನಗಾಕತ್ತಾನು,
ಏನು ಹಂಗೋ ತಿಳತ್ತದ.
ನಾನು ನಗಾತನ, ನಗ ನಗು ಬರ್ತೈತಿ ನನಗೆ, ಒಳಗಿಂದ ನಗಾತನ.
ಒಳಗಿಂದ ನಗಾಕತ್ತಾರ ಅವ್ರು, ಒಳಗಿಂದ ಪರಕಾಯ ಪ್ರವೇಶ ಮಾಡಾಕತ್ತಾರ ಅವ್ರು.
ಹ್ಞೂ ಹ್ಞೂ
ಏ ನಾವು ಮರಾಯ ಒಮ್ಮೆ ಸಿಟ್ಟಾಗು ಸಿಟ್ಟಾಗು ಶರಣ.
ಸಿಟ್ಟು, ನನ್ನ ಸಿಟ್ಟು ಅಂದ್ರೆ ಏನು, ನನಗೆ ಸಿಟ್ಟು ಅಂದ್ರೆ ಏನು ಗೊತ್ತು?
ಏ ಬಾಡ್ಯಾನ ಮಗನ, ಐದ್ನೂರು ರೂಪಾಯಿ ಕೊಟ್ಟರು ಅವಂಗ ಸಿಟ್ಟಾಕೋ.
ಎಲ್ಲ ಓ ಮಾರಾಯ. ಏ ತಾ ಈಗೇನ ನಗಸಾವು ಅಳಸಾವು.
ಏ ತಡಿಯೋ, ಅಳತಾಳ ತಡಿಯಾಕೋ, ನೀ ಏನ್ ಹಚ್ಚಿದ್ದಿ?
ಹಾಂ ಪಟ್ ನೋಡ್ ಹಂಗಾರ.
ಏಯ್ ಅಳಾಕೋ ಮಂಗ್ಯಾನ ಮಗನ. ಏ ಮಾರಾಯ, ನೀ ಏನ್ ಗಂಟು ಬಿದ್ದೋ?
ಏನು
ಏಯ್ ಐದ್ನೂರು ರೂಪಾಯಿ ಕೊಟ್ಟರು ಯಪ್ಪ, ಅವಂಗ ಚಾಲೆಂಜ್ ಕೆಟ್ಟಾನು.
ಸಿಟ್ಟು ಅನ್ನೋದು ಬರೋದಿಲ್ಲ ನನಗೆ.
ಒಟ್ಟ ದೋಸ್ತ ಐದ್ನೂರು ತಾನಿ ಇರಕ್ಕೆ ತಗದಾಗಂಗಿಲ್ಲ ಒಟ್ಟ.
ಏ ಬಂಡ ಸುಳಿ ಮಗನ ನಾಗೋ
ಬಾ ತಂದೆ, ಸ್ವಲ್ಪ ಅಳು ಮಾರಾಯ, ಸೆಟ್ ಆಗೋ. ಏ ಬದ್ಮಾಸ್ ಹಸಿ ಮಗನ, ಸೆಟ್ ಆಗೋ. ಎಷ್ಟೋ ಸೆಟ್ ಒಮ್ಮ್ಯಾರ ಅವ್ನ ಅವನ ಒಮ್ಮ್ಯಾರ ನಗುದ ಇಲ್ಲ, ಅಳುದ ಅಳುದ ಬರೀ ನಗುದ. ಹಿಂಗ ಮಾಡ್ರಿ ಹಂಗ.
ಏ ಅದೆಲ್ಲ ಬಿಡ, ಐನೂರು ರೂಪಾಯಿ ತಾನೆ.
ಈಗ ಪೂರ್ಣ ಅಳಿಸಿರತ್ತವಂಗ ಅಳ ಸಾಕ್ನಲ್ಲ.
ಬಸ್ ಅಳಸರ ಒಂದು ಸಿಟಾರ್ ಬಸ್ ಒಂದು ಯಾರ ಒಂದು.
ಹಾ, ಏ ಹೇಳು ಹೇಳು ಹೇಳು. ಮತ್ತೆ ಗುತ್ತಿನ ಮತ್ತೆ ಪಟ್ನ.
ನೀ ಗುದ್ದಿರು ನಗವನ.
ಏ ಅವ ಅಳಬೇಕ ಇಲ್ಲ, ಐನೂರು ಕಟ್ಟಿದ್ರು ಅಪ್ಪ. ಹಂಗ ಮಾಡ್ಬೇಡು ಚಿನ್ಮರಿ ಮಾರ್ಯಾವಣ, ಹಂಗ ಮಾಡ್ಬೇಡು.
ಸಿಟ್ಟು ಅನುಗುರ ಇತ್ತರಾಗ ಬರಲ್ಲ, ಸಿಟ್ಟ ಬರಲ್ಲ.
ಯಪ್ಪ ಬೆಂಡಿಕೆ ಮಾರ್ಯಾವಣ, ಹಂಗ ಮಾಡ್.
ಬೇಡವೋ
ಸಿಟ್ಟು ಬರುದಿಲ್ಲ,
ಬದ್ಮಾ ಸರ್ಸಿ ಮಗನ, ಹಂಗ ಮಾಡಬೇಡಪ್ಪ.
ಇಲ್ಲಿ ಸಿಟ್ಟು ಬರುದಿಲ್ಲ,
ನೀವು ಗುದ್ದೆ ಬಿಡ್ತಾನ ಮತ್ತ ನಕ್ಕಿ ಜೋಬು ಗುದ್ನ ತಿಳ್ಕೊ.
ಗುದ್ದು ನೀ ನೋಡ್ಬೇಕಾದ್ರೆ ಗುದ್ದಿ
ಮತ್ತೆ ಇವನು ಎಲ್ಲೂ ಇಟ್ಟಿಟ್ಟಿರ್ತ ಯಾಕಾವ. ಒಮ್ಮೆ ಹತ್ತು ಬೇಡ, ಹತ್ತು ಬಿಡು ಒಮ್ಮೆ ಹತ್ತು ಬೇಡ, ಹೇಳತ್ ಕೇಳ.
ಎಲ್ಲಿ ಸಿಟ್ಟು ಬರುದಿಲ್ಲ, ಸಿಟ್ಟು ಎಲ್ಲಿ ಬರುದಿಲ್ಲ, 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 ಬರುದಿಲ್ಲ.
ಬ್ಯಾಡ ಪಲಂಗ್ ಹಿಡಿತಿ. ಏ ಬರತ್ತೆ ನೋಡಲ್ಲ,
ಬರಂಗಿಲ್ಲ. ಇಲ್ಲ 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 ಇಲ್ಲ. ಹಾ ನಾಗ
ಎಲ್ಲಿ ಎಲ್ಲಿ ಸಿಟ್ಟು ಎಲ್ಲಿ ಬರ್ತೈತಿ?
ಪಲಂಗ್ ಹಿಡಿತಿ.
ಹಾ
ಏ ಎಟ್ಟ ಎಟ್ಟು ಹೊಡ್ತಿಲ್ಲ ಎಟ್ಟ ಹೇಳೋ ಬೇಡ, ಎತ್ತ ಮಾಡ್ತಾನ ಮತ್ತ.
ಹಾ ತಾ ರೊಕ್ಕ ತಾನಿ. ಏ ಏ ರೊಕ್ಕ ತಾರಕೋ.
ಯಾಕೋ
ಏನು ಇದು ಫೇಲ್ ಆತ್ಲ.
ಹ್ಞೂ
ರೊಕ್ಕ ಕೊಡ್ತಾನೆ ತಗೊಳ್ಳಿ ಹೋದವ. ನಾ ಅವ್ನು ಚಾಲೆಂಜ್
ಅವ ಮತ್ತೊಬ್ಬ ದೋಸ್ತ ಬರ್ತಾನಪ್ಪ, ಅವ್ನು ಬರ್ತಾನೆ. ಅಲ್ಲೋ ಎಲ್ಲೆಲ್ಲಿ ಬರೋದು,
ಒಗ್ಗರಣ
ಎಲ್ಲೆಲ್ಲಿ ಇಲ್ಲಿ ಇಲ್ಲಿ ಕೂತಿದ್ದು, ಇಲ್ಲಿ ಕೂತಿದ್ದು.
ಏನೋ ಮಾರಾಯ, ನಾ ಮಾತ್ರ ಸಾವಕಾಶ ಗುದ್ದೇನು.
ನೀನು ಐದುನೂರು ರೂಪಾಯಿ ಹೋಗಿ ಹಾಳೆ ಎಷ್ಟು ಎಷ್ಟು ಸಲ ಗುದ್ದಿದ್ದು ಗುದ್ದಿ ಇಲ್ಲಿ ಎಲ್ಲ ಕಪ್ಪ ಆಗಿ ಬಿಡ್ದವು.
ಏ ಅಲ್ಲ, ಮತ್ತು ನಾನು ಮಾತ್ರ ಸಾವಕಾಶ ಗುದ್ದೇನಪ್ಪ ನಿನಗ. ನಾ ಜೋರು
ನೀ ಸಾಕಾಸ್ ಗುದ್ದಿದ್ದು, ನೀನು ಗುದ್ದಿಲ್ಲ, ಎರಡು ಸಲ ಬಡಿದ್ಲೆ ಇಲ್ಲಿ.
ಏ ಏ ಭಾಳ ಸಲ ಸ್ವಲ್ಪ ಹಿಂಗೆ ಹಿಡ್ದವನ ಹಿಂಗೆ ಮಾಡ್ನಿ.
ಅಯ್ಯೋ ಆ ಎರಡು ಸಲ ಗುದ್ದಿದ್ದು ಗುದ್ದಿತ್ತು ಇಲ್ಲಿ.
ಅವ ಏನು ಮಾಡಿದ್ ಗೊತ್ತಿಲ್ಲಪ್ಪ.
ನಾ ಎಷ್ಟು ಸಿಟ್ಟು ಒಳಗೆ ನನಗಿಟ್ಟು ಸಿಟ್ಟು ಬಂದಿತ್ತು, ಅವನು ಹಾಕ್ಯಾಕ ಬಿಡ್ಲಿ ತಾನಿತ್ತಿತ್ತು.
ಹ್ಞೂ
ಏನು ಮಾಡಲಿ, ನನಗೆ ಒಂದು ರೊಕ್ಕ ರೊಕ್ಕದ ಒಂದು ಬೇಕಾಗಿತ್ತಲ್ಲ, ಅದಕ್ಕಾಗಿ ನಾ ಕೂತು ನನಗಿಟ್ಟು ಸಿಟ್ಟು ಬಂದಿತ್ತು. ಅವು ಎಂಥ ಬ್ಯಾದ ಗುರುತು ನನಗೆ, ನನಗೆ ಬ್ಯಾಡ್ದ ಅಂದ್ರೆ ಪಟ್ಟು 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 ಕುಡ್ದಿನಿ ನಾನು.
ನೀ ನನಗೆ ಬಡಿದಿ ಎಲ್ಲಾರ?
ಬ್ಯಾತ ನೀನು ನೋಡ್ಕೊತಿದ್ದೆ ಇದು ಎಂಥ ಬ್ಯಾತ.
ಹೌದು ಮತ್ತೆ
ಮತ್ತು ನಾ ಕಂಟ್ರೋಲ್ ಇನ್ನ ಸಿಟ್ಟು ಕಂಟ್ರೋಲ್ ಮಾಡಿ ಇಟ್ಕೊಂಡು ಮತ್ತು ಇರ್ಲಿಪ್ಪ, ಮತ್ತು ಎಲ್ಲಿ ಆತು, ಮತ್ತು ಏನು ಮಾಡಿ ಆ ನಮೂನಿ ಬಯಾತಾನ ಅವನಿಗೆ.
ಅವ್ರ ದೋಸ್ತ ಬಂದ್ ಕಪ್ನಿ ಇವಂಗ ನಕ್ಕಿ ಐದ್ನೂರು ರೂಪಾಯಿ ಬಡಿಯಾಕ ಬೇಕ.
ಬಂದ ನಿನಗೆ ಜೋರು ಬಿಡಬೇಡ ನೀ ನೀ ಅದು
ಏ ಇಲ್ಲ ಇಲ್ಲ, ನಾ ಇಟ್ಟ ಇಟ್ಟ ಮಾಡ್ತೀನಿ.
ಇಟ್ಟತಿ ಎಲ್ಲಿ ಗುರ್ತಿ ಬಡದು ಗುರಿತಿ ಪೂರಾ ಒಳಗೆ ಹೋಗಿತ್ತು.
ಹ್ಞೂ
ಆ ನಮೂನಿ ಬಿಡಿ, ಸಾಕಾಸ್ ಬಿಡಿ, ಸಾವಕಾಶ ಬಿಡಿಯೋ, ಅಲ್ಲೇ ಐತೋ ಸಾವಕಾಶ ಬಿಡಿ.
ಕಿಡ್ನಿ ಲಿವರ ಅಲ್ಲೆಲ್ಲಿ ಅಲ್ಲ ಅದಾವಿಲ್ಲೋ. ಆತ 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 ಆತ.
ನೀನು ರೊಕ್ಕ ಸಂಬಂಧ ನಾ ಹೋಗಿ ನಾ ದವಾಖಾನೆ ಕೊಂಡು ಮಾಡ್ದೆ
ಗಪ್ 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 ಬಂತ ಕುಂಡು ತಳ್ಕೊಂಡು ಗಪ್ಪ.
ಕುಂಡೆ.
ಹಾಂ ಏ ಬಂದಾವ ಬಂದಾವ ಬಂದಾವ.
ಯಾವ ಇಲ್ಲ ಅದು ಚಾಲೆಂಜ್ ಚಾಲೆಂಜ್ ಅನ್ನಾಗದ
ಆಗು ನೀನ ಮನುಷ್ಯರ ಮನುಷ್ಯ ಅವ, ವಾದಕ್ಕೂ ಉಪಯೋಗ ಇಲ್ಲ. ನೀ ನೀ ಅವನ ಕೈ ಇದ್ ಬಿಡು, ನಿನ್ಗೆ ಮುಂದೆ ಏನು ಹೇಳಂಗಿಲ್ಲ.
ಉಪಯೋಗ ಇಲ್ಲ. ಏ ನಾ ಚಾಲೆಂಜ್ ನಂದ.
ಹಂಗಂದಿ.
ಬೆಂಗಳೂರು ಟೀಮ್ ಹೆಂಗೈತ್ಲಾ, ನಂದು ಹಂಗ ಟೀಮ್.
ಹಾ ಗೊತ್ತಾತ್ ನನಗೆ, ಹೊಸ ಅಧ್ಯಾಯ.
ಏನ್ ಗೊತ್ತಾತ?
ಈಗ ನೋಡ, ಒಟ್ಟ ಅವ್ರು
ಹಾ, ಹೊಸ ಅಧ್ಯಾಯ.
ನೋಡ, ಅವ್ರು ಯಾರು ಬೇಕಾಗಿ ಕೊಡ್ರಿ, ನಾನು ನನಗೆ ಸಿಟ್ಟು ಅನ್ನೋದು ನನ್ನ ಲೈಫ್ ಒಳಗೆ ಸಿಟ್ಟು ಅನ್ನೋದಿಲ್ಲ, ಸಿಟ್ಟು ಅನ್ನೋದಿಲ್ಲ.
ಸಿಟ್ಟು ಬರ್ಸು ನೋಡುನು, ಬರ್ಸು ಸಿಟ್ಟು ಬರೇ.
ನೋಡ
ಹಾ ನೋಡು, ಸಿಟ್ಟು ಬರ್ಸ.
ನೋಡ, ಒಂದ ಮಾತಾ.
ಏ ನೋಡ್ತೇನೆ ಚೀದ, ನೋಡ್ತೇನ
ಹ್ಮ್,
ನೋಡ, ಒಟ್ಟ ನಗತಾನ, ಒಟ್ಟ ನಗತಾನ.
ನೀ ಏನ್ ಅಂತೀಯೋ ನಾಗ್ತಾನಂತ.
ನೋಡ್ತೇನ,
ನಾ ಬಡಿಲೆ ನೋಡ, ಕೈ ಐತ್ಲ ಕೈ
ಬಡಿ ನಾ ಬಡಿ. ನಿಂದ ಕೈಯರ್ ಇರುವತ್ಯಾಕು ಇಲ್ರ ನೀ ಅಯ್ಯಾಡ್ಸಿಲ್ಲ.
ಏನದ ಹಿಮಾಲ.
ವಿಮಲ್ ವಿಮಲ್ ವಿಮಲ, ಹಾ ಅದ ಕೈ ಇರುವತ್ಯಾಕ ಬಡಿ ನೋಡು, ಸಿಟ್ಟು ಬರ್ಸ.
ಹಾ ನೋಡ ನೋಡ.
ಹಾ ಹಾ
ಹಾ
ಒಟ್ಟ ಹ್ಮ್
ಏನು ಇವ ಇಷ್ಟೆಲ್ಲ ಏನಾಗೋದಿವ?
ಹೋಯ್ತ ಅಲ್ಲ, ಅವಾಗ ಅಳು ಅನ್ನೋದ ಸಿಟ್ಟು ಅನ್ನೋದು ಬರಂಗೇನೇ ಇಲ್ಲ.
ನಮ್ಮ ಸಿಟ್ಟು ಅನ್ನೋದು ನಮ್ಮ ಲೈಫ್ ಒಳಗಿಲ್ಲ.
ಹಾ ಆಹಾ ಹ್ಮ್ ಹ್ಮ್. ಏ ಒಂದು ಮಾತು ಹೇಳ್ತೀನಿ ಕೇಳಿಲ್ಲಿ, ಗುದ್ದಿ ಗುದ್ದಿ ನೀನು ಕೈ ನುಸ್ತಾವ ಖರೆ, ಅವಂಗ ಏನೂ ಆಗಂಗಿಲ್ಲ.
ಸಿಟ್ಟು ಅನ್ನೋದು ನನ್ನ ಲೈಫ್ ಒಳಗಿಲ್ಲ.
ಹಾಂ ಒಟ್ಟ ಸಿಟ್ಟು ಬರಂಗಿಲ್ಲ ಅವಂಗ.
ಒಟ್ಟು ಸಿಟ್ಟು ಅನ್ನೋದು ನನ್ನ ಲೈಫ್ ಒಳಗಿಲ್ಲ.
ಹಾಂ ಒಟ್ಟ ಬಂದಿತ್ತು ಸಿಟ್ಟು ಅವಂಗ, ಬರಂಗಿಲ್ಲ ಇಲ್ಲ, ಬರೀ ನಕ್ಕೋತಿರ್ತಾನ.
ನೋ
ನೋ
ಸಿಟ್ is no,
ಹಾಂ
ಸಿಟ್ಟು ಬರಂಗಿಲ್ಲ ನಿಂಗ
ಸಿಟ್ is no.
ಕಾಕಾರ.
ಒಟ್ಟ
ಹೇಳ್ರಿ ಈಗ ಹೇಳ್ರಿ.
ಹಾಂ ಹಾಂ
ಹ್ಞೂ ಹೇಳ್ತಾರ ಅವ್ರು. ಹ್ಞೂ ಹ್ಞೂ
ನಿಂದ್ರಿ ನೋಡೀಗ ಆಲ್ತ ನೋಡೀಗ
ಹ್ಞೂ
ಹ್ಞೂ ಅಳಸು.
ನೋಡ ನೋಡೀಗ ನೋಡ ಆತ ನೋಡು ಆತ ನೋಡು.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಹಂಗೈತೆ ಅದ ಆ ಗಿಳಿ.
ಸಿಟ್ಟು ಅನ್ನೋದು ನನ್ನ ಲೈಫ್ ಒಳಗಿಲ್ಲ.
ಅಳಸ್ ನೀ ಬಡಿ, ಹೌದು ಹತ್ತನ್ನ ಅಳಸ, ನಾ ಸಾವಿರ ಕೊಡ್ತಾನ ನಿನಗ.
ಸಿಟ್ಟಿಲ್ಲ, ಸಿಟ್ಟು ಅನ್ನೋದಿಲ್ಲ,
ಅಳಸು ನೀ ಸಾವಿರ ಕೊಡ್ತಾನ, ಅಳಸ.
ಆಸ್ಲಿಯ ನೋಡೀಗ
ಹಾಂ ಅಳಸ ಅಳಸ.
ಸಿಟ್ಟು ಅನ್ನೋದಿಲ್ಲ,
ಹಾ ತಗೋ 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 ತಗೋ.
ಆಳಲ್ಲಪ್ಪ
ಆ ಅಳಂಗಿಲ್ಲ ಮಾರ, ಏನು ಹೊಯ್ಕೊಳಕತ್ತಾನ ಅವಂಗಿಂದ್ರ.
ಸಿಟ್ಟು ಅನ್ನೋದು ನನ್ನ ಲೈಫ್ ಒಳಗಿಲ್ಲ.
ನೋಡ್ರಿ ಇಲ್ಲಿ ನೋಡ ಹೆಂಗ ಆಸ್ತ ನೋಡಿ ಈಗ ನೋಡ ನೋಡು ನೋಡ ನೋಡ.
ಹಾನ್ರಿ ಅಳಸ, ಏ ಅಳಸು ಅಳಸ ಅಳಸ ಅಳಸ. ಏ ನೀ ಎಲ್ಲಿ ಅವ? ಛೇ ಛೇ ಛೇ.
ಏ ಬಾಯ್ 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 ನೋಡ ಬರ್ರಿ. ಏ ಬರ್ರಿಯೋ, ಏಯ್ ಬರ್ರಿ.
ತಮ್ಮ ತಮ್ಮ ಪರ್ಸ್ ಕೊಡ್ತಮ್ಮ. ಏ ತಮ್ಮ ಕೊಡ್ಪ, ಹಂಗೆ ಕಾಡ್ಬೇಡ ತಮ್ಮ, ಕೊಡ್ಪ ಪರ್ಸ.
ಏ ನೀ ಆಳ್ಬೇಕು, ನೀ ಆಳ್ಬೇಕು.
ಏ ಇಲ್ಲಿ ನನಗೆ ಅಳು ಅಳೋದು ಬರೋಲ್ಲ ತಮ್ಮ, ಕೊಡ್ಪ ಕೊಡ್ತಮ್ಮ.
ತಗೋ ತಗೋ.
ಅವರು ಆಳೋನಿ
ಅಳಾಕ ನನಗೆ ನನ್ನ ಲೈಫ್ ಒಳಗೆ ನನಗೆ ಸಿಟ್ಟು ಅನ್ನೋದಿಲ್ಲ.
ಯಾರು
ಕೊಡಪ್ಪ ತಮ್ಮ, ತಮ್ಮ ಹೇಳ ತಮ್ಮ ಅವ್ರಿಗೆ ಹೇಳೋ ತಮ್ಮ, ಕೊಡ
ಏಯ್ ಏ ಮಾರಾಯ.
ನೋಡ.
ಕೊಡ್ತಮ್ಮ, ಕೊಡ್ತಮ್ಮ, ಕೊಡ್ತಮ್ಮ.
ಇಲ್ಲ ಇಲ್ಲ ಇಲ್ಲ
ಏಯ್ ಏನಿಲ್ಲ, ಕಲ್ಲು ಹಿಡ್ತ ನೋಡು. ನಿಲ್ಲ, ಕೊಡು ಪರ್ಸ ತಗೋ, ಪರ್ಸ್ ನಿಂದು ತಗೋ. ಅಳಸ ಅಳಸ.
ಇಲ್ಲ.
ಹಾಂ ಹಾಂ ಒಟ್ಟ ಎರಡು ನಿಮಿಷ ಟೈಮ್ ನಿನಗೆ, ಎರಡು ನಿಮಿಷ ಟೈಮ.
ಎಲ್ಲಿ ಎಲ್ಲಿ ಹೇಳತ್ತ
ಆತ ಆತ ನೋಡು.
ಇಲ್ಲ ಇಲ್ಲ, ನೋಡಲ್ಲಿ ಹಲ್ ಕಾಣತ್ತಾವಿಲ್ಲ, ಹಲ್ ಕಾಣತ್ತಾವಿಲ್ಲ.
ಅಳೋದು ನನಗೆ ಸಿಟ್ಟು
ಮುಗೀತು, ಲಾಸ್ಟ್ ಟೈಮ್. ಸಾವಿರ ರೊಕ್ಕ ಐದ್ನೂರು ರೂಪಾಯಿ.
ಏ ಇಲ್ಲ ನನ್ನ ಕಡೆ.
ಏಯ್ ನೀ ಕಲ್ಲು ಹಿಡ್ತಾನ ಮತ್ತೆ ಮಗನ, ಕಲ್ಲು ಹಿಡ್ತಾನ, ಕಲ್ಲು ಹಿಡ್ತಾನ.
ಏ ಇಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ.
ಕೊಡ್ ಪಟ್ನ. ಏನು
ಏನೋ ಮಂಗ ಸುಮಂಗ ಆದ ಓಡಿ.
ಅವನ ಇಲ್ಲ ಅನ್ನು, ರೊಕ್ಕ ಕೊಡಬೇಡ ನೀನು. ಅಳ್ಬುರ್ಕದೇನು ಬಿಡ್ತಾನ, ಅಳ್ಬುರ್ಕದೇನಿ ಅಂತ ಹಂಗಾರ.
ಇಲ್ಲ ಇಲ್ಲ ತಗೋ.
ಸಿಟ್ಟು ನನ್ನ ಸಿಟ್ಟು ಅನ್ನೋದಿಲ್ಲ, ಸಿಟ್ಟು ಇಲ್ಲ.
ಹಾಂ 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 ಹೋಗಿ ನಡಿ ನಡಿ.
ಏನೋ ಮಂಗ್ಯಾನ ಮಕ್ಕಳ್ರೆ ತೊಗೊಂಡು ನಮ್ದು ಐದುನೂರು ರೂಪಾಯಿ ತೊಗೊಂಡ್ರಿ.
ಹಾ ನಡಿಯ, ಹೋಗೋ ನೀನು ಹೋಗು. ಹ್ಞೂ ನಾನು ನಡಿತೀನಿ.
ಏನೋ ನಡೀತು ಕೆಟ್ಟ ಬಡದ್ರ ಮಕ್ಕಳು ಎಲ್ಲಿ ಬಡದ್ರು, ಏನು
ಏ ಇಲ್ಲ ಇಲ್ಲ ತಗೋ. ನಾ ನಾವು ಹಿಂಗಪ್ಪ.
ಎಲ್ಲೆಲ್ಲಿ ಬಡದ್ರು ನೋಡುದು ನೀವ್ಯಾಗ
ಇರ್ಲಿ ನಾ ನೀ ನೀ ಇಲ್ಲಿ ನಾ ಹಿಡ್ಕೊ, ಇಲ್ಲಿ ಕುಂತು ಹೇಳ್ತೀನಿ, ಇಲ್ಲಿ ಕುಂದಿಲ್ಲ ಹೇಳ್ತೀನಿ ನಾ.
ಎಲ್ಲಿ ಕುಂಡ್ದು ಕುಂದಾಕ ಬಡ್ದು ಅಲ್ಲಿ ಬಡ್ದಾರ.
ಏ ಹಂಗಾರ ನಾನು ನಡಿತೀನಿ ನಡ್ಲಿ.
ಏನೋ ರೊಕ್ಕ ತಾಯಿ ನನಗೆ, ಆ ರೊಕ್ಕ ತಾಯಿ ಇಲ್ಲಿ ಇಲ್ಲಿ ಎಟ್ಟು ಬಡ್ಸ್ಕೊಂಡ್ಯ, ಇಲ್ಲಿ ನೋಡಿದ್ ಎಲ್ಲೆಲ್ಲಿ ಬಡ್ದಾರ.
ಯಾವ ರೊಕ್ಕ? ಏ ಅಯ್ಯ ಮಾರ, ನಾ ಕರ್ಕೊಂಬಂದನ ಅವ್ರಿಗೆ.
ಏನು ರೊಕ್ಕ ತಾಯಿ ನನಗೆ?
ಏ ಇಲ್ಲ ಇಲ್ಪ.
ಏ ರೊಕ್ಕ ಸಂಬಂಧ ಎಲ್ಲಿ ಬಡ್ಸ್ಕೊಂಡ ಇಲ್ಲಿ ರೊಕ್ಕ ತಾಯಿ ಮೊದಲು
ಹಾಂ ಅವ ನಿನಗೆ ಅವ ಅಳ್ಬೇಕಾಗಿತ್ತು.
ಏನು ಅಳ್ಬೇಕಾಯ್ತ ನಿನ್ ಸಂಬಂಧ ರೊಕ್ಕ ಬೇಕಾಯ್ತ ನಾ ಆಡ್ತಿಲ್ಲ.
ಏ ಏ ಬಿಡ,
ಎಲ್ಲೆಲ್ಲಿ ಬಡ್ದಾರ ನೋಡಿದ್ ಎಲ್ಲ ಕಡೆ ಬಡ್ದಾರ. ಇಲ್ಲಿ ತಾಯಿ ರೊಕ್ಕ ತಾ, ನೀ ರೊಕ್ಕ ಕೊಡುದಿಲ್ಲ ಅವ್ರು ಹೋಗಿ ಹೇಳ್ತಾನೆ ನೋಡಕ್ಕೆ ನೀನು.
ಹಗ್ಗ ಕಲ್ಲು ಹಿಡ್ತಾನ ನೋಡು ಮತ್ತೆ. ಏ ಇಲ್ಪ. ಏ ಹೇಳಾಗ ಅವ್ರು ಯಾರಿಗೆ ಬಿಡಿತಾರ?
ಹಾಂ ಹಾಂ ನೋಡಕ್ಕೆ ಅವ್ರು ಸಿಗ್ಲಿ ಹೇಳ್ತಾನ ನೀ.
ನಿನಗೆ ಬಿಡಿತಾರೆ. ಯಾಕೆ ಹೇಳು, ಯಾಕೆ ಬಿಡಿತಾರ ಗೊತ್ತಿಲ್ಲ?
ಏ ಹೋಗೋ ಮೌಸ್ಗಂದ್ ಮಾಡ್ಕೋತ ಹೋಗು, ನೀನು ಹೇಳ್ತಾನೆ ನಿನ್ನ ನಿನಗೆ ಹೇಳ್ತಾನೆ ನಿನ್ನ ನಿನಗೆ ರಾಗಿಟ್ಟೆಲ್ಲ ಬಡ್ಸ್ಕೊಂಡು ನನಗೆ ಇದು ಮಾಡೀನಿ ನೋಡಕ್ಕೆ.
ಅಯ್ಯ.
ನೀನು ಹೇಳ್ತಾನೆ ನಿನ್ನ ನಿನ್ನ ಅವ್ರಿಬ್ಬರು ಸಿಗಲಿ, ನಿನ್ನ ಎಂತ ಬಡಿಸ್ತೀನಿ ನನಗೆ ನಿನಗೆ ಬಡಿಸ್ಲಿಲ್ಲ ನೋಡಿ ನನ್ನ ಹೆಸ್ರು ಅಲ್ಲಿ ನೋಡಕ್ಕೆ.